ಆಚರಿಸಬೇಕು ಅಂತ ನಾವೆಲ್ಲರೂ ಕೂಡ ಸೇರಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕದಂಬೋತ್ಸವವನ್ನು ಆ, ಏಪ್ರಿಲ್ ಹನ್ನೆರಡು ಮತ್ತು ಹರಿಮೂ ಹದಿಮೂರನೇ ತಾರೀಕಂದು ಆ, ಆಯೋಜಿಸಲು ನಾವು ಇಲ್ಲಿ ಸಭೆಯಲ್ಲಿ ನಿರ್ದೇಶನ ಮಾಡಿದ್ದೀವಿ. ಆ, ಇ- ಇದಕ್ಕೆ ಪ್ರತ್ಯೇಕವಾಗಿ ಸುಮಾರು ಸಮಿತೀಸ್ ಲಾಸ್ಟ್ ಇಯರ್ ಥರ ಇರ್ತದೆ. ಒಂದು almost eight to ten committees ಇದೆ. ಈ ವರ್ಷ ಕೂಡ ಇದೇ ಥರ ಕಮಿಟೀಸನ್ನು ಮಾಡಿ ಕಟ್ಟುನಿಟ್ಟಾಗಿ ಎಲ್ಲರ ಪಾರ್ಟಿಸಿಪೇಷನಿಂದ ಈ ವರ್ಷ ಆ, ಚೆನ್ನಾಗಿ ಈ ಕದಂಬೋತ್ಸವವನ್ನು ಆಚರಿಸೋಣ ಅಂತ ಕೇಳ್ಕೊಳ್ತೀನಿ.
ನಾವು ಹನ್ನೊಂದನೇ ಕದಂಬೋತ್ಸವ ಮಾಡ್ತಾ ಇದ್ದೀವಿ. ಹೆಚ್ಚೆಚ್ಚು ಸ್ಥಳೀಯ ಜನಪ್ರತಿನಿಧಿಗಳು, ಶಿರಸಿ ತಾಲೂಕು ಹೆಚ್ಚೆಚ್ಚು ಜನಪ್ರತಿನಿಧಿಗಳನ್ನ ಈ ಕಮಿಟಿಗಳಲ್ಲಿ ಸೇರಿಸ್ಕೋಬೇಕು. ಕಾರಣ, ಈ ಕೆಲಸ ಆಗಬೇಕಾದ್ರೆ ಶಿರಸಿ ತಾಲೂಕು. ಹಾಗಾಗಿ ಈ ತಾಲೂಕಿನ ಹೆಚ್ಚು ಜನ. ಎರಡನೇದಾಗಿ, ಮೇನ್ ಕಲಾವಿದರನ್ನ ಜಿಲ್ಲಾಧಿಕಾರಿಗಳು ಕೂಡಲೇ ಮಾತಾಡಿ. ಯಾಕೆ ಮೇನ್ ಕಲಾವಿದರು ಸಿಗ್ತಕ್ಕಂಥದ್ದು ಬಹಳ ಕಷ್ಟ. ರಾಷ್ಟ್ರ ಘಟ ರಾಷ್ಟ್ರ ಕಲಾವಿದರು, ರಾಜ್ಯ ಮಟ್ಟದ ದೊಡ್ಡ ಕಲಾವಿದರು ಮೂರು ತಿಂಗಳ ಹಿಂದೆ ಬುಕ್ ಆಗಿಬಿಡ್ತಾರೆ. ಹಾಗಾಗಿ ಇವತ್ತು ನಾಳೆನೇ ನೀವು ಅವ್ರನ್ನ ಬುಕ್ ಮಾಡ್ಕೋಬೇಕು. ಮೂರನೇದಾಗಿ, ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟವರಿಗೆ ಕೂಡಲೇ ವಿಷಯವನ್ನು ನಾಳೆ ನಾವು ತಿಳಿಸ್ತೀವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ತಿಳಿಸ್ತಾರೆ. ನೀವು ಕೂಡ ಇದನ್ನು ಕೂಡಲೇ ಇನ್ಫಾರ್ಮ್ ಮಾಡಬೇಕು. ಇಮಿಡಿಯೇಟ್ ಆಗಿ ಹಣ ಮಿನಿಸ್ಟರ್ ಇನ್ಚಾರ್ಜ್ ಸೆಕ್ರೆಟರಿಗೆ, ಫೈನಾನ್ಸ್ ಇನ್ಚಾರ್ಜ್ ಇದ್ದವರಿಗೆ. ಹಾಗಾಗಿ ಅತಿ ಶೀಘ್ರದಲ್ಲಿ ಇದೆಲ್ಲದಕ್ಕೆ ಕ್ರಮ ತಗೊಳ್ಬೇಕು. ನಾವೆಲ್ಲ ಹಿಂದೆ ಮಾಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ ಮೇಡಮ್, ನಾವು ಕಲಾವಿದರಿಗೆಲ್ಲ ವೇದಿಕೆಯಲ್ಲೇ ಚೆಕ್ ಕೊಟ್ಟು ಕಳಿಸ್ತೀವಿ. ಇದು ನಮ್ಮ ಪದ್ಧತಿ. ನಾವು ಹಿಂದೆ ನಡ್ಕೊಂಡು ಬಂದಿರತಕ್ಕಂಥ ರೀತಿ. ಕಳೆದ ಸಲ ಮಾತ್ರ ಹಾಗೆ ಮಾಡದೆ ಗೊಂದಲ ಆಗಿತ್ತು. ನಾವು ವೇದಿಕೆ ಮೇಲೆ ಒಂದು ಕಾರ್ಯಕ್ರಮ ಮುಗಿದ್ಕೊಂಡು ಒಬ್ಬರ ಕೈಯಿಂದ ಚೆಕ್ ಕೊಟ್ಬಿಡ್ತೀವಿ. ಒಂದು ಗುಡ್ನಾಪುರ ಅಧ್ಯಕ್ಷ ಕಡೆ ಒಂದು, ಬನವಾಸಿ ಅಧ್ಯಕ್ಷ ಕಡೆ ಒಂದು, ಯಾವ್ಯಾವ ನಮ್ಮ ಮುಖಂಡ ಇರ್ತಾರೆ ಅವ್ರ ಕಡೆ ಚೆಕ್ಕಲ್ಲೇ ಕೊಡಿಸ್ಬಿಡ್ತೀವಿ ಕಲಾವಿದರಿಗೆ. ಸಂಭಾವನೆಯನ್ನು ಮೊದಲೇ ನಿಗದಿ ಮಾಡಿರ್ತೀವಿ. ನೀವು ಅವರು ತಮಗೆ ಕಡೆ ಕೇಳಿ ನಮ್ಮ ಇಲ್ಲೇ ಜನಪ್ರತಿನಿಧಿಗಳ ಕಡೆ ಚರ್ಚೆ ಮಾಡಿ ಅಂತಿಮವಾಗಿ ಫೈನಲ್ ಮಾಡಬೇಕಾಗತ್ತೆ. ನಮ್ಮ ಉದ್ದೇಶ ಇಷ್ಟೇ, ಸಾಧ್ಯ ಇದ್ದಷ್ಟು ಕಳೆದ ಕದಂಬೋತ್ಸವದಲ್ಲಿ ಅರ್ಜಿ ಹಾಕಿರ್ತಾರೆ, ಕಳೆದ ಕದಂಬೋತ್ಸವದಲ್ಲಿ ಅವರಿಗೆ ಅವಕಾಶ ಸಿಕ್ಕಿರೋದಿಲ್ಲ. ಅಂಥವ್ರಿಗೆ ಈ ಕದಂಬೋತ್ಸವದಲ್ಲಿ ಅವಕಾಶ ಕೊಡುವಂತೆ ಪ್ರಯತ್ನ ಮಾಡಬೇಕು. ಪ್ರತಿ ವರ್ಷವೂ ಅದೇ ಕಲಾವಿದರನ್ನೇ ಮಾಡಿದರೆ ಅವ್ರಿಗೆ ನಮ್ಮ ಬಗ್ಗೆ ಏನೋ ಸಂಶಯ ಬರುತ್ತೆ. ಇವರ ಪ್ರತಿ ವರ್ಷ ಇವನ್ನೇ ಆಯ್ಕೆ ಮಾಡ್ತಾರೆ, ಇವನ್ನೇ ಆಯ್ಕೆ ಮಾಡ್ತಾರೆ ಹೇಳ್ತಕ್ಕಂಥ ಸಂಶಯ ಉಂಟಾಗುತ್ತೆ. ಹಾಗಾಗಿ ಇದನ್ನು ಕೂಡ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಬೇಕಾದ ಅವಶ್ಯಕತೆ ಇದೆ.